ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಳೆದ 2 ದಿನಗಳಿಂದ ಯಾವುದೇ ಒಂದು ಮಾಹಿತಿ ಆಗಿರ್ಬೋದು ಇನ್ನೇನು ನೀಡಿರಲಿಲ್ಲ. ಕಾರಣ ಏನು ಎತ್ತ ಅನ್ನೋದೆಲ್ಲ ನಿಮ್ಗೆ ಗೊತ್ತಿದೆ. ಪದೇ ಪದೇ ಆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ನಮಗೂ ಕೂಡ ಬೇಜಾರಾಗೋಗಿದೆ. ಏನು ಹೋರಾಟ ಮಾಡಿ ಇಷ್ಟೆಲ್ಲ ಅಭ್ಯರ್ಥಿಗಳಿಗೂ ಹೋಗಿದ್ರು ಕೂಡ ಆ್ಯಂಡ್ ನ್ಯಾಯಾಲಯದ ಮೇಲೆ ಕೂಡ ಕಡೆಗೆ ಒಂದು ನಂಬಿಕೆ ಇತ್ತು, KATಯಲ್ಲಿ ಏನಾದರೂ ಒಂದು ಆಗತ್ತೆ ಅಂತ. ಬಟ್ ಅಲ್ಲೂ ಕೂಡ KATಯಲ್ಲೂ ಕೂಡ ನಮಗೆ ನ್ಯಾಯ ಸಿಗುವಂಥದ್ದು ಭರವಸೆ ಹುಸಿಯಾಯಿತು. ಅಲ್ಲೂ ಕೂಡ ಏನು ಸ್ಟೇ ಇತ್ತು ಆ ಸ್ಟೇಯನ್ನು ವೆಕೆಟ್ ಮಾಡಿ ಮುಖ್ಯ ಪರೀಕ್ಷೆಗೆ ಅರ್ಜಿಯನ್ನು ಏನು ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೋಗಿದ್ದಂಥ ನ್ಯಾಯಾಲಯದಲ್ಲೂ ಕೂಡ ನಮಗೆ ಅನ್ಯಾಯವೇ ಆಗಿದೆ. ಈ ಕಡೆ KPSC ತನ್ನ ಭಂಡತನವನ್ನು ಏನೋ ಒಂದು ಭ್ರಷ್ಟರ ಕೂಟದಿಂದ ಕೂಡಿದೆ, ಆ ಒಂದು ಭ್ರಷ್ಟರ ಕೂಟ ಒಂದು ಹಟ್ಟಾಸವನ್ನು ಮೆರಿತಾನೆ ಇದೆ. ನಿಜಕ್ಕೂ ಎಷ್ಟು ಶೇಮ್ ಅನ್ಸುತ್ತೆ ಅಂತಂದರೆ, ಇವತ್ತು ಶಿವರಾತ್ರಿ ಒಂದು ಆ ಒಂದು ಮೇಲಿರುವಂಥ ಭಗವಂತ ಶಿವ ಆ KPSCಯಲ್ಲಿರುವಂಥ ದುಷ್ಟರೆಲ್ಲರನ್ನೂ ಕೂಡ ಸಂಹಾರ ಮಾಡಲಿ ಅಂತ, ವಿಶೇಷವಾಗಿ ಅಲ್ಲಿರುವಂಥ ಶಿವನ ಹೆಸರಲ್ಲೇ ಇರ್ತಕ್ಕಂಥ ಒಂದು ಭ್ರಷ್ಟರ ಕೂಟದ ಅಧ್ಯಕ್ಷನಿಗಾದರೂ ಒಂದು ಒಳ್ಳೆಯ ಬುದ್ಧಿ ಕೊಡಲಿ ಅಂತ. ಕಾರಣ ಸಾವಿರಾರು ಜನ ಅಭ್ಯರ್ಥಿಗಳು ಎಷ್ಟೋ ಒಂದೊಂದು ಕೆಲವರು ನಿಜವಾಗ್ಲೂ ಕೋರ್ಟ್ ವಿಚಾರದಲ್ಲಿ ಎಷ್ಟೋ ಜನ ಕೊಟ್ಟಂಥ ಹಣ ಪಾಪ ಅವರು ಏನಕ್ಕೋ ಎಲ್ಲೆಲ್ಲೋ ಇಟ್ಕೊಂಡು ಏನೋ ಸೇವ್ ಮಾಡಿ ಆ ಒಂದು ನೋವು, ಆ ಒಂದು ಬಡ ಮಕ್ಕಳ ಶಾಪ ಖಂಡಿತವಾಗಿಯೂ ಒಂದು ಆ ಪಾಪಿಗಳಿಗೆ ತಟ್ಟದೇ ಇರಲ್ಲ. ಕಾರಣ ಏನೋ ಮಾಡಿ ನಮಗೊಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನ್ಯಾಯಾಲಯಕ್ಕೂ ಕೂಡ ಮೊರೆ ಹೋಗಿ ಈಗ ಅಲ್ಲೂ ಕೂಡ ಏನಿದೆ ವಿಷಯ, ಈಗ ನೆಕ್ಸ್ಟ್ ಹಿಯರಿಂಗ್ ಮಾರ್ಚ್ 3ಕ್ಕಿದೆ. ಬಟ್ ಅದರ ಮೇಲೂ ಕೂಡ ನಂಬಿಕೆ ಅನ್ನೋದು ಈಗ ಅಭ್ಯರ್ಥಿಗಳಿಗೆ ಹೋಗ್ಬಿಟ್ಟಿದೆ. ಏನು ಮಾಡಬೇಕಿತ್ತು ಈ ವಿಷಯದಲ್ಲಿ, ಹೇಗೆ ಒಗ್ಗಟ್ಟಾಗಬೇಕು ಎಲ್ಲ ಅಭ್ಯರ್ಥಿಗಳು ಅನ್ನೋದನ್ನು ನಾರಾಯಣಗೌಡರು ಈ ಹಿಂದೆ ಕೂಡ ಹೇಳಿದರು. ಒಂದು 20,000 ಜನ ಸೇರಿ ಇಡೀ ವಿಧಾನಸೌಧ ಸುತ್ತ ನಿಂತ್ಕೊಳ್ಳಿ, ಇಡೀ ಸರ್ಕಾರ ನಡಗ ಹೋಗುತ್ತೆ ಅಂತ. ಖಂಡಿತವಾಗಿಯೂ ಆ ಒಂದು ರೆವಲ್ಯೂಷನ್ ನಮ್ಮ ಒಂದು ರಾಜ್ಯದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಬಿಹಾರ ಬೇರೆ ಬೇರೆ ಕಡೆ ಆದರೆ ಎಷ್ಟೆಲ್ಲ ಆಕ್ರೋಶಭರಿತವಾಗಿ ತಮಗಾಗಿರೋ ಅನ್ಯಾಯವನ್ನು ಪ್ರತಿಭಟಿಸ್ತಾರೆ. ನಮ್ಮ ರಾಜ್ಯದಲ್ಲಿ ಅದನ್ನು ಯಾವತ್ತೂ ತೋರಿಸಲ್ಲ. ಒಂದು ಬಾರಿ KPSC ಎಲ್ಲ ಪರೀಕ್ಷೆಗಳನ್ನು ಬಹಿಷ್ಕಾರ ಮಾಡಿ ನೋಡಿ, ಯಾರು ಕೂಡ ಅರ್ಜಿಯನ್ನು ಹಾಕ್ದಂಗಿರ್ರಿ, ಅವಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಅದ್ರ ಬಗ್ಗೆ ಒಂದು ಅರಿವು ಬರುತ್ತೆ. ಯಾಕಂತಂದರೆ ಎಷ್ಟೇ ಒಂದು ಸಾವಿರಾರು ಅಭ್ಯರ್ಥಿಗಳು ಎಲ್ಲೆಲ್ಲಿಂದನೂ ಬಂದು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿ ಅವರಿಗೆಲ್ಲ ಏನಾಯಿತು, ಅಟ್ಲೀಸ್ಟ್ ಒಂದು ಕೇಳುವ ಸೌಜನ್ಯ ಕೂಡ ಈ ಒಂದು ಸರ್ಕಾರಕ್ಕಿಲ್ಲ. ಒಂದು ರೀತಿ ಸರ್ವಾಧಿಕಾರಿ ಧೋರಣೆಯನ್ನು ಸರ್ಕಾರ ಮತ್ತು KPSC ತಳೆದುಬಿಟ್ಟಿವೆ ಈ ವಿಷಯದಲ್ಲಿ. ಅಂದರೆ ಇಲ್ಲಿ ಓದ್ತಕ್ಕಂಥವ್ರಿಗೆ, ಎಜುಕೇಟೆಡ್ಗಳಿಗೆ ಬೆಲೆನೇ ಇಲ್ವಾ? ಎಷ್ಟೆಲ್ಲ ಜನ MLA MPಗಳಿದ್ದೀರಾ, ನಿಮಗೇನಾದರೂ ಒಂದು ಸಣ್ಣ ಅನುದಾನ ಬಿಡುಗಡೆ ಆಗಿಲ್ಲ ಅಂತಂದರೆ ವಿಧಾನಸೌಧದ ಮುಂದೆ ಕೂತ್ಕೊಂಡು ಧರಣಿ ಮಾಡ್ತೀರಾ, ಏನೆಲ್ಲ ಮಾಡ್ತೀರಾ? ಆ ಕರ್ನಾಟಕ ರಕ್ಷಣಾ ವೇದಿಕೆಯವರು KPSCಗೆ ಮುತ್ತಿಗೆ ಹಾಕಿದರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸುವಂಥ ಕೆಲಸ ಮಾಡ್ತೀರಾ? ಎಷ್ಟರ ಮಟ್ಟಿಗೆ ನಿಮ್ಮ ಒಂದು ಸರ್ಕಾರ, ನಿಮ್ಮ ವ್ಯವಸ್ಥೆ ಇಡೀ ಭ್ರಷ್ಟ, ಕಂಪ್ಲೀಟಾಗಿ ಭ್ರಷ್ಟ ಹಿಡಿದು ಹೋಗಿದೆ. ಆ ಒಂದು ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಜನರನ್ನ ಯಾವುದೋ ಒಂದು ನಾಲ್ಕು ಆಸೆಗಳನ್ನ ತೋರಿಸಿ ಓಟ್ ಹಾಕ್ಸ್ಕೊಂಡು ಇವತ್ತು ಇಷ್ಟರ ಮಟ್ಟಿಗೆ ನಿಮ್ಮ ಒಂದು ದುಷ್ಟ ಆಡಳಿತವನ್ನು ನಡೆಸ್ತಾ ಇದ್ದೀರಿ ಅಂತಂದರೆ ಖಂಡಿತವಾಗಿಯೂ ನಾಚಿಕೆ ಆಗಬೇಕು. ಇಷ್ಟೇ ಅಲ್ಲದೆ ಅಭ್ಯರ್ಥಿಗಳು ಏನೋ ಒಂದು ನಂಬಿಕೆ ಇಟ್ಕೊಂಡು ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿ ಪರೀಕ್ಷೆನ ಬರೆದು ಈ ಪ್ರಶ್ನೆ ಪತ್ರಿಕೆ ಎಲ್ಲಿ ಲೋಪದೋಷಗಳು ಮೇಲ್ನೋಟಕ್ಕಲ್ಲ, ಎಲ್ಲೇ ಎಲ್ರಿಗೂ ಕೂಡ ಕಂಪ್ಲೀಟಾಗಿ ಗೊತ್ತಿದೆ. ದೊಡ್ಡ ದೊಡ್ಡ ಸಾಹಿತಿಗಳಾಯಿತು, ಕವಿಗಳಾಯಿತು, ಕನ್ನಡ ಅಧ್ಯಯನ ಕೇಂದ್ರ ಆಯಿತು, ಎಲ್ಲರೂ ಕೂಡ ಪತ್ರ ಬರೆದಾಯಿತು. ಇನ್ನೇನಿದ್ರು ಈಗ ನೆಕ್ಸ್ಟ್ ಕರ್ನಾಟಕ ರಕ್ಷಣಾ ವೇದಿಕೆಯವರು ರಕ್ತದಲ್ಲಿ ಅಭ್ಯರ್ಥಿಗಳಿಂದ ಪತ್ರವನ್ನು ಬರೆಸಿ ಒಂದು ಚಳವಳಿ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕಾದರೂ ಅಟ್ಲೀಸ್ಟ್ ನೀವು ಅಭ್ಯರ್ಥಿಗಳ ರಕ್ತಕ್ಕಾದರೂ ಬೆಲೆ ಕೊಡಿ. ಇನ್ನೇನಾದರೂ ಪ್ರಾಣ ಏನಾದರೂ ಬೇಕಿದ್ರೆ ಇನ್ನು ಅದಕ್ಕೂ ಕೂಡ ಸಿದ್ಧವಾಗ್ತಾರೆ ಕೆಲವು ಜನ. ಇಷ್ಟರ ಮಟ್ಟಿಗೆ ಈ ವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅಂತಂದರೆ ಖಂಡಿತವಾಗಿಯೂ ನನಗೂ ಕೂಡ ಒಂದು 2 ಡೇಸಿಂದ ಕಂಪ್ಲೀಟಾಗಿ ಈ ವಿಷಯದ ಬಗ್ಗೆ ಬೇಜಾರಾಗಿ ಹೋಗಿದೆ. ಕಾರಣ ಎಷ್ಟೇ ಮಾತಾಡಿದರು, ಏನೇ ನಾವು ಹೋರಾಟ ಮಾಡಿದರು, ಎಷ್ಟೇ ಅಭ್ಯರ್ಥಿಗಳನ್ನ ಸಂಘಟಿಸಿದ್ರು ಕೂಡ ಈ ವಿಷಯದಲ್ಲಿ KPSC ಸುಧಾರಣೆ, ಬರೀ KPSC KAS ಮರುಪರೀಕ್ಷೆಗಳಾಗಿರೋ ಅನ್ಯಾಯವನ್ನೇ ಸರಿಪಡಿಸೋಕೆ ಇಷ್ಟರ ಮಟ್ಟಿಗೆ ಇವರು ಧೋರಣೆ ತೋರಿಸ್ತಿದ್ರೆ, ಇನ್ನು KPSC ಸುಧಾರಣೆ ಅನ್ನೋದು ನಮಗೊಂದು ಹಗಲುಗನಸು ರೀತಿ ಭಾವಿಸ್ತಾ ಇದೆ. ವಿದ್ಯಾರ್ಥಿ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ರಾಜ್ಯ ಪ್ರವಾಸ ಮಾಡಿ ಎಲ್ಲ ಅಭ್ಯರ್ಥಿಗಳನ್ನ ಸಂಘಟಿಸಿ ಎಲ್ಲಿಂದಾನೂ ಬಂದು ಏನು ಮಾಡಬೇಕಂತ ಹೊರಟಿದೆ. ಆಡಳಿತದಲ್ಲಿ ಚುಕ್ಕಾಣಿ ಹಿಡಿದು ಕುಳಿತಿರೋರು ಏನು ಅಷ್ಟೊಂದು ಸರ್ವಾಧಿಕಾರ ರೀತಿಯಾಗಿ ವರ್ತಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು? ಖಂಡಿತವಾಗಿ ಈ ಸರ್ಕಾರಕ್ಕೆ ಮುಂದೊಂದಿನ ಅಭ್ಯರ್ಥಿಗಳನ್ನು ತಕ್ಕ ಪಾಠವನ್ನು ಕಲಿಸ್ತಾರೆ. ಹಾಗೆ KPSCಗೂ ಕೂಡ ಅಷ್ಟೇ, ನೊಂದ ಬಡ ಮಕ್ಕಳ ಶಾಪ ಅಲ್ಲಿ ಕುಂತು ದುಡ್ಡಿನ ದರ್ಪವನ್ನು ಮೆರೀತಾ ಇಂಥವ್ರಿಗೆ ತಟ್ಟದೆ ಬಿಡಲ್ಲ. ಯಾಕಂತಂದರೆ ಯಾರನ್ನಾದರೂ ನೋಯಿಸಿ ನೀವು ಏನಾದರೂ ಒಂದು ಪಡ್ಕೋಬೋದು, ಬಟ್ ಅವರು ಪಟ್ಟಂಥ ನೋವಿದೆಯಲ್ಲ, ಆ ಯಾತನೆ ನಿಮಗೊಂದಲ್ಲ ಒಂದು ದಿನ ಮುಳುವು ಆಗುತ್ತೆ. ಈ ಒಂದು ಶಿವರಾತ್ರಿ ದಿನ ತುಂಬ ಜನ ಅಭ್ಯರ್ಥಿಗಳು ನಾನು ಕೂಡ ಕೇಳಿದ್ದೀನಿ, ಉಪವಾಸ ಮಾಡ್ತಾ ಇರ್ತಾರೆ. ಆ ದೇವರಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೆ ಏನು ಮೋಸ ಆಗಿದೆ, ಏನು ಅನ್ಯಾಯ ಆಗಿದೆ, ಅದಕ್ಕೆ ಕರ್ಮ ಅನ್ನೋದು ಮಾತ್ರ ಅವರನ್ನು ಬಿಡಲ್ಲ. ಬಟ್ ಇಲ್ಲಿಗೆ ಈ ಹೋರಾಟ ಕೂಡ ನಿಲ್ಲಲ್ಲ. ಖಂಡಿತವಾಗಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ರೂಪುರೇಷೆ ಸಿದ್ಧವಾಗ್ತಾ ಇದೆ. ಒಂದು 2 ದಿನದಲ್ಲಿ ನಿಮ್ಗೆ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ. ಖಂಡಿತವಾಗಿ ಈ ಬಾರಿ ನೀವು ಕೊಡುವ ಬೆಂಬಲಕ್ಕೆ KPSC ಕುಂತಿರೋ ಪ್ರತಿಯೊಬ್ಬರು ಕೂಡ ಉತ್ತರ ಕೊಡೋದಕ್ಕೆ ಹೊರಗೆ ಬರಬೇಕು. ಆ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ನಡಿಬೇಕಾಗುತ್ತೆ, ಅದು ಆಗುತ್ತೆ ಅಂತ ಕೂಡ ನಂಬಿಕೆ ಇದೆ ಅಂತ ಹೇಳ್ತಾ ಧನ್ಯವಾದಗಳು.